ನಟ puneeth rajkumar ನಿನ್ನೆ ತಮ್ಮ ಹುಟ್ಟುಹಬ್ಬವನ್ನ ಅಭಿಮಾನಿಗಳ ಜೊತೆ ಆಚರಿಸಿಕೊಂಡ್ರು. ಪುನೀತ್ ಹುಟ್ಟುಹಬ್ಬದ ವಿಶೇಷವಾಗಿ ಕೆಲವು ಸಿನಿಮಾಗಳ ಮೋಷನ್ ಪೋಸ್ಟರ್, ಫಸ್ಟ್ ಲುಕ್ಗಳು ಬಿಡುಗಡೆಯಾಗಿದ್ವು. ಸಂತೋಷ್ ಆನಂದರಾಮ್ ನಿರ್ದೇಶನ ಮಾಡುತ್ತಿರುವಂತಹ ಯುವರತ್ನ ಚಿತ್ರದ ಫಸ್ಟ್ ಲುಕ್ ಹಾಗೂ ಚೇತನ್ ಕುಮಾರ್ ನಿರ್ದೇಶನ ಮಾಡುತ್ತಿರುವ ಜೇಮ್ಸ್ ಪವನ್ ಒಡೆಯಾರ್ ಅವರ ವಿಶೇಷ ಹಾಡು ಅಪ್ಪು ಹುಟ್ಟುಹಬ್ಬಕ್ಕಾಗಿ ಅಭಿಮಾನಿಗಳ ಮುಂದೆ ಬಂದಿತ್ತು. ಈ ಎಲ್ಲಾ ಸಿನಿಮಾಗಳ ಜೊತೆಗೆ ಒಂದು ಹೊಸ ಚಿತ್ರದ ಪೋಸ್ಟರ್ ಸಹ ಹೊರಬಂದಿದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಈ ಪೋಸ್ಟರ್ ಕೆಲವರ ಕಣ್ಣಿಗೆ ಬಿದ್ದಿದೆ. ಅಂದಹಾಗೆ ಈ ಸಿನಿಮಾ puneeth rajkumar ಅವರ ಹೊಸ ಸಿನಿಮಾದ ಪೋಸ್ಟರ್ ಆಗಿದೆ. ಈ ಸಿನಿಮಾದ ಎಕ್ಸ್ಕ್ಲೂಸಿವ್ ಮಾಹಿತಿ ನಿಮ್ಮ ಮುಂದೆ ಈಗ. ಕನ್ನಡದ ಖ್ಯಾತ ನಿರ್ದೇಶಕ ಓಂ ಸಾಯಿ ಪ್ರಕಾಶ್ ಅವರ ಪುತ್ರ ಸಾಯಿ ಕೃಷ್ಣ ಇದೀಗ ಒಂದು ಮಹತ್ವದ ಸಿನಿಮಾ ಮಾಡಲು ಹೊರಟಿದ್ದಾರೆ. ರಾಜ್ ಕುಟುಂಬಕ್ಕೆ ಓಂ ಸಾಯಿ ಪ್ರಕಾಶ್ ಸಾಕಷ್ಟು ಹಿಟ್ ಸಿನಿಮಾಗಳನ್ನ ನೀಡಿದ್ದು, ಈಗ ಅವರ ಮಗ ಸಾಯಿ ಕೃಷ್ಣ puneeth rajkumar ಅವರಿಗೆ ಡೈರೆಕ್ಷನ್ ಮಾಡ್ತಾ ಇದ್ದಾರೆ. ಈ ಹಿಂದೆ ಕ ಸಿನಿಮಾಗೆ ಸಾಯಿ ಕೃಷ್ಣ ಆಕ್ಷನ್ ಕಟ್ ಹೇಳಿದ್ರು. ತಮ್ಮ ಕನಸಿನ ಸಿನಿಮಾ ಜೊತೆಗೆ ಸಾಯಿ ಕೃಷ್ಣ ಮಾತನಾಡಿದ್ದಾರೆ. ಇದು ಸಿನಿಮಾದ ಫಸ್ಟ್ ಲುಕ್ ಅಲ್ಲ, ನನ್ನ ಡ್ರೀಮ್ ಲುಕ್. ನಾನು ಪುನೀತ್ ಅವರನ್ನ ಈ ರೀತಿ ನೋಡಲು ಇಷ್ಟಪಡುತ್ತಿದ್ದೇನೆ ಎಂದು ಪುನೀತ್ಗಾಗಿ ದೊಡ್ಡ ಸಿನಿಮಾ ಒಂದನ್ನ ಸಾಯಿ ಕೃಷ್ಣ ಪ್ಲಾನ್ ಮಾಡಿದ್ದಾರೆ. ಪುನೀತ್ ಕೂಡ ಸಾಯಿ ಜೊತೆಗೆ ಒಂದು ಸಿನಿಮಾ ಮಾಡಲಿದ್ದಾರೆ. ಅಂದಹಾಗೆ puneeth rajkumar ಅವರು ಈ ಹೊಸ ಸಿನಿಮಾ ಕಥೆ ನಿರ್ದೇಶಕ ಸಾಯಿ ಪ್ರಕಾಶ್ ಅವರದ್ದ ಆಗಲಿದೆ. ಈಗಾಗಲೇ ಈ ಸಿನಿಮಾದ ಸ್ಟೋರಿ ಬೋರ್ಡ್ ರೆಡಿಯಾಗಿದೆ. ತಂದೆಯ ಕಥೆಯನ್ನ ಮಗ ಸಾಯಿ ಕೃಷ್ಣ ತೆರೆಗೆ ತರಲಿದ್ದಾನೆ. ಅಪ್ಪು ಒಬ್ಬ ಲೆಜೆಂಡ್ ಮಗ, ಅವರನ್ನ ಸಣ್ಣ ವಯಸ್ಸಿನಿಂದ ನೋಡಿದ್ದೇನೆ, ಅವರ ತಾಕತ್ತು ನನಗೆ ತಿಳಿದಿದೆ ಎನ್ನುತ್ತಾರೆ ಸಾಯಿ ಕೃಷ್ಣ. ಪುನೀತ್ ಅವರು ಈ ಸಿನಿಮಾ ಪ್ಲಾನ್ ಇಂಡಿಯಾ ಮಟ್ಟದಲ್ಲಿ ಬಿಡುಗಡೆ ಆಗಲಿದೆ ಅಂತೆ. ಒಂದು ಕಾಲದಲ್ಲಿ ರಾಜ್ಕುಮಾರ್ ಅವರು ಸಿನಿಮಾ ಬಂತು ಅಂದ್ರೆ 4-5 ವಾರ ಟಿಕೆಟ್ ಸಿಗ್ತಾ ಇರಲಿಲ್ಲ. ಈ ಸಿನಿಮಾ ಕೂಡ ಆ ರೀತಿ ಆಗ್ಬೇಕು, ಆ ಮಟ್ಟದಲ್ಲಿ ಚಿತ್ರ ಬರಬೇಕು ಎನ್ನುವ ಆಸೆಯನ್ನ ಸಾಯಿ ಕೃಷ್ಣ ಹೊಂದಿದ್ದಾರೆ. ದೊಡ್ಡ ನಟನೆಗಾಗಿ ದೊಡ್ಡ ಕನಸು ಕಂಡಿದ್ದಾರೆ ಸಾಯಿ. ಸಿನಿಮಾದ ಮೊದಲು ಪೋಸ್ಟರ್ ನೋಡಿದ್ರೆ ಇದೊಂದು ಪೌರಾಣಿಕ ಸಿನಿಮಾ ಇರಬೇಕು ಎನ್ನುವ ಕುತೂಹಲ ಮೂಡುತ್ತದೆ. ಹೌದು, ಪುನೀತ್ ಈ ಸಿನಿಮಾದ ಮೂಲಕ ಮೊದಲ ಬಾರಿಗೆ ನಾಯಕ ನಟನಾಗಿ ಪೌರಾಣಿಕ ಚಿತ್ರದಲ್ಲಿ ನಟಿಸುತ್ತಿದ್ದಾರೆ. ಸಿನಿಮಾದ ಬಗ್ಗೆ ತುಂಬಾನೇ ಪ್ಯಾಷನ್ ಇರುವ ಅವರು ಕಷ್ಟಪಟ್ಟು ಈ ಸಿನಿಮಾ ಮಾಡುತ್ತಿದ್ದಾರೆ. ಈ ಸಿನಿಮಾ ನಿರ್ಮಾಣ ಮಾಡುವುದು ಯಾರು ಎನ್ನುವುದು ಇನ್ನೂ ನಿರ್ಧಾರವಾಗಿಲ್ಲ. ಆದರೆ ಸಾಯಿ ತಮ್ಮ ಶ್ರೀದೇವಿ ಪಿಕ್ಚರ್ಸ್ ಬ್ಯಾನರ್ಸ್ ಮೂಲಕ ಪುನೀತ್ಗೆ ವಿಶ್ ಮಾಡಿದ್ದಾರೆ. ಟೆಕ್ನಿಕಲ್ ಆಗಿ ಸಾಕಷ್ಟು ಪಳಗಿರುವ ಅವರು ಸರಿಯಾದ ಸಿನಿಮಾವನ್ನ ಶುರು ಮಾಡುತ್ತಿದ್ದಾರೆ. ಪರಿವರ್ತನ್ ಪೋಸ್ಟರ್ ಡಿಸೈನ್ ಮಾಡಿದ್ದಾರೆ. ಸಿನಿಮಾ ಬಗ್ಗೆ ಆತ್ಮವಿಶ್ವಾಸ ಹೊಂದಿರುವ ಸಾಯಿ ಕೃಷ್ಣ ದೊಡ್ಡ ಮಟ್ಟದಲ್ಲಿಯೇ ಈ ಸಿನಿಮಾವನ್ನ ಮಾಡಲಿದ್ದಾರಂತೆ. ಕನ್ನಡ ಸಿನಿಮಾಗಳಿಗೆ ಮಾರ್ಕೆಟ್ ಇವೆ ಅಂತ ಕೆಲವು ಸಿನಿಮಾಗಳು ತೋರಿಸಿಕೊಟ್ಟಿವೆ. ಅದೇ ರೀತಿ ಈ ಸಿನಿಮಾ ಕೂಡ ದೊಡ್ಡ ಲೆವೆಲ್ ನಲ್ಲಿ ಮಾಡುವ ಕನಸಿದೆ. ನಮಗೆ ಸಿನಿಮಾ ಬಿಟ್ಟರೆ ಬೇರೆ ಗೊತ್ತಿಲ್ಲ. ಈ ಸಿನಿಮಾವನ್ನ ಬಹಳ ಕಷ್ಟಪಟ್ಟು ಇಷ್ಟಪಟ್ಟು ಮಾಡುತ್ತಿದ್ದೇನೆ ಅನ್ನುತ್ತಾರೆ ಸಾಯಿ ಕೃಷ್ಣ. ಸಾಯಿ ಕೃಷ್ಣ ಪುನೀತ್ ಅವರಿಗೆ ಈ ಸಿನಿಮಾದ ಕತೆ ಇನ್ನೂ ಹೇಳಿಲ್ಲ. ಆದ್ರೆ ಅಪ್ಪು ಒಂದು ಪೌರಾಣಿಕ ಸಿನಿಮಾವನ್ನ ಸಾಯಿ ನಿರ್ದೇಶನದಲ್ಲಿ ಮಾಡುವುದು ಪಕ್ಕ. ಪುನೀತ್ ಈಗ ಸಾಕಷ್ಟು ಸಿನಿಮಾಗಳನ್ನ ಹೊಂದಿದ್ದು, ಆ ಎಲ್ಲಾ ಚಿತ್ರಗಳ ಬಳಿಕ ಸರಿಯಾದ ಸಮಯಕ್ಕೆ ಈ ಸಿನಿಮಾ ಪ್ರಾರಂಭ ಆಗಲಿದೆಯಂತೆ.
If you like this video, ಬೇಗ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ Alo TV Kannadaವನ್ನ ಸಬ್ಸ್ಕ್ರೈಬ್ ಮಾಡಿ.